ಅವರ ವಾದಕ್ಕ ವಾದ ಮಾಡೋಣೇನ್ರಿ ನನ್ನ ದೈವದವರ? ನಾವು ಮಾಡೋಣಲ್ರಿ. ಯಾಕಂದ್ರೆ ಗುರುಗಳು ವಾದ ಮಾಡ್ಯಾರ, ಅವ್ರ ಮಾತಿಗೆ ಅಷ್ಟೇ, ಜಾಸ್ತಿ ಮಾತಾಡೋದಿಲ್ಲ. ಏನಂದಿಯೋ ನನ್ನ ಕರೆ ಗುಣಕಲ್ಲಂತವನ? ಹೇಳಿದ್ರೆ ನಮ್ಮ ಗುಡ್ಡದ ಚನ್ನಾಪುರ ಗುರುಗಳಿಗೆ ಏನಂತ ವಾದ ಮಾಡ್ತೀಯೋ ನನ್ನ ಸ್ವಾದಗೇಡಿ ಅಂತವನ? ಏನಂದ ಗುರುಗಳ, ನೀವು ಇಷ್ಟೊಳಗ ನೋಡಿಲ್ಲ ಅಂದ್ ಬಿಡ್ರಿ. ಏ ಮಿಶ್ರಿಕೋಟಿ ಹನುಮಂತನ ಜೋಡಿ ಹಾಡ್ಯಾನ ಇಳಿದು ಹೊಕ್ಕೇನ ಅಂತ ನೀವು ಅಲ್ಲಿ ಕೇಳ. ಮಿಶ್ರಿಕೋಟಿ ಹನುಮಂತ ನಿಮ್ಮ ಮಾಸ್ತರ್ ಅದಾನಲ್ಲ, ನಿನ್ನ ಕಲಿಸ್ತಾವ. ಅವನಕ್ಕಿಂತ ಮೊದಲ ಹಾಡ್ತಿದ್ದ, ಆದ್ರೆ ಬೆಳಕಿಗೆ ಬಂದಿಲ್ಲ ಗುರುಗಳ ಅವ. ಹೌದಲ್ರಿ? ಯಾಕಂದ್ರೆ ಅವ್ನ ಭಜನೆ ನಿಮ್ಮಷ್ಟು ದೊಡ್ಡವರಲ್ಲ, ನಿಮ್ಮ ಮಾಸ್ತರ್ನ ಜೋಡಿನ ಕಲ್ತಾನವ, ಅವನು ಸೀನಿಯರ್. ಅದಕ್ಕ ನಾ ನಿನಗ ಅವನ ಹೆಸರು ಹೇಳಿಲ್ಲ. ಅವ ಯಾವಾಗೋ ದೊಡ್ಡವ, ನೀನು ಕಣ್ ತೆಗ್ದಿದ್ದಿಲ್ಲ ಅವಾಗ. ಏನ ಅದಕ್ಕ ನಮ್ಮ ಮಾಸ್ತರ ಸೀನಿಯರ್ ಅದಾನ, ಅವನೊಟ್ಟ ಹೊರಗೆ ಬೀಳಿಸ್ಬೇಕಂತ ಅವನ ಜೋಡಿ ಹಾಡ್ಯಾನ. ಈಗೀಗ ಕಣ್ಣು ತೆಗೆದವನ ಜೋಡಿ ಯಾಕೆ ಒದ್ದಾಡಕತ್ತೀಯೋ ನನ್ನ ಜೇಕನ ಕಟ್ಟಿ ಕರೆ ಮಾರ್ಯವನ. ಇನ್ನೊಂದ ಏನಂದ, ನಿಮ್ಮ ಶಿಷ್ಯನ ಹಿಂಡಿ ಬಿಟ್ಟಾನಂತ. ನಿಮ್ಮಪ್ಪ ನನ್ನ ಜೋಡಿ ಹಿಡ್ಯಾಕ ಏನ್ ಕಾರಣ ಅಷ್ಟೇ. ನಮ್ಮ ಶಿಷ್ಯ ಈ ಕಣ್ ತೆಗೆದ, ನಾನಾ ಒಂದ್ ವರ್ಷ ಆತ್ ಕಣ್ ತೆಗೆದ ಏನ ಹೇಳಿ, ಇನ್ನ ಪಾಪ 6 ತಿಂಗಳಾತ, ಅದ್ರಾಗ ಮುದುಕಾಗಿರಿ. ಒಂದ ಊರಲ್ಲ, ಎರಡು ಊರಲ್ಲ, ಹೇಳಿ ಕೇಳಿ ಬೆಳ್ಳಿ ಕಡಗ ಹಾಕೊಂಡು ಬಂದನು ಕೈಯಾಗ. ಅದು ಹಂಗಲ್ಲ ಗುರುಗಳ, ಮತ್ತೆ ಸವಾಲು ಹೊಡೆದ ಬುಕ್ ತೋರಿಸಿ ಹಾಕೊಂಡು ಬಂದನ. ಅದಕ್ಕೆ ಅಕ್ಕಿ ನಡ ಹೊಕ್ಕ ಆನಂದನ ಹೆಸರು ಎದುರ್ತಾಳಕ್ಕಿ. ಏನ ಏನಾರ ಮಾತಾಡಕ್ ಹೋಗಿ ಏನೇನಾರ ಆಗಬ್ಯಾಡೋ ಇವತ್ತು ನಮ್ಮ ಗೊಜನೂರ ಗ್ರಾಮದಾಗ. ಏನ ಹೇಳಾಕ ಒಬ್ಬ ಬೇಕಿವಂಗ ಕುರ್ಚದ ಮಗ್ಗಲದಾಗ, ಮುಂದೊಬ್ಬ ಮಾತಾಡಕ್ ಬೇಕಿವಂಗ ಡಗ್ಗಾದ ಮ್ಯಾಗ, ಮತ್ತೆ ಪಾಳ್ಯಕ್ಕೊಮ್ಮೆ ಫೋನ್ ಬೇಕು ಮಾತಾಡಕ ಕೈಯಾಗ. ಇವನ ಹವಾ ನೋಡಿದ್ರ ಐತ್ರಿ ಅಣ್ಣ ಬೆಂಗಳೂರು ಮೆಜೆಸ್ಟಿಕ್ನ್ಯಾಗ. ಇವ್ ಮಾತಾಡ್ತಾನಿವ ಇಲ್ಲೇ ಜೇಕನ ಕಟ್ಟಿ ಸಂಧ್ಯಾಗ. ಜಾಲಿ ಜಾಲಿ ಗುರುಗಳ ಮತ್ತೆ ಹೇಳ್ತಾ ನೀವು ಯಾವಾಗಾರ ಒಂದ್ ಮಾಡ್ತಿ, ಈಗ ಬಂದಿ ಅಂತ. ನೇರು ನಗರದಾಗ ನೋಡೇ ನಿನ್ನ, ನೇರು ನಗರದಾಗ ನನ್ನ ನೋಡಿದ್ರ 3 ವರ್ಷಕ್ಕ, 3 ವರ್ಷ ಆತ್ ನಾ ಹಾಡಕತ್ತಿ. ಈ ವರ್ಷ ನಾನ ಪ್ರತಿ ಒಂದ್ ವರ್ಷಕ್ಕೂ ನಿಮ್ ಕಾಂದಂದರ್ ತಂದ್ ಹಾಕ್ತಾರ ಅವ್ರು. ಒಂದನೇ ವರ್ಷ ನೀ, ಎರಡನೇ ವರ್ಷ ಸಂಗು, ಮೂರನೇ ವರ್ಷ ಒಬ್ಬವ, ಈ ವರ್ಷ ಬೇರೆ ಒಂದ್ ತರ್ತಾರ ನನ್ ಜೋಡಿಯಲ್ಲಿ. ಹಂಗ ನೀನ ನಾನು ಒಗದಿದ್ದೆ ಅಂದ್ರೆ ನಿನ್ನ ಯಾಕೆ ಕೊಡ್ತಿದ್ರು ಹೋಗ್ ಗಂಡಸ.
ನನ್ನ ಮನಿ, ನನ್ನ ಮನಿ, ನನ್ನ ಮನಿ ಅಂತ ನಿನ್ನ ಕಾಕೊಂಡ್ ಹಾಡಿಯಲ್ಲಿ ಕಳಿಸೇನಿ. ಹಿಂಗ ಯಾವಕ ಬಿದ್ದಿದ್ದಕ್ಕ ನವಲೂರ ಗ್ರಾಮದಾಗ ಬರೀ 4 ಗಂಟೆಗೆ ನಿನ್ನ ಕಾರ್ನ್ಯಾಗ ಕುಂದರ್ಸೇನಿ. ಏನ ಬೇಡ, ಇನ್ನೊಂದು ಊರಿಂದ ಬೇಡ. ಇಲ್ಲಿ ಅಟ್ಟ ಏನಾಯ್ತ ಗುರುಗಳು ಅಂದ್ರಿಲ್ಲ, ಗುರುಗಳಿಗೆ ಮರ್ಯಾದೆ ಕೂಡ. ನಾ ಯಾವಾಗಾರ ಮಾಡವ, ಯಾವಾಗಾರ ಮಾಡಿದ್ರೆ ವರ್ಷದ ಮಟ್ಟ ನೆನಪು ಬಿಡ್ಬೇಕು ಆನಂದ ಮಾವನ ಗೂಟ. ಏನ ಗುರುಗಳ ಪಾಂಡು ರಾಜ ತನ್ನ ಹೆಂಡ್ರ ಕಳ್ಕೊಂಡು ಹೊಂಟಾನಂತ ರಥದಾಗ. ಏಯ್! ನಿನ್ ಹೆರ್ದ ಮಾರಿ ನೋಡ್ರಿ, ಒಂದು ಬೇಷ ಪರಮಪ್ಪನ ಮುಂದಿಟ್ಟು ಗುಣಕಲ್ಲಾಗೈತಿ. ಕೇಳ ಪಾಂಡು ರಾಜ. ಗುರುಗಳ, ಮೊದಲೇಕ ಕುಂತಿನ ಮದುವೆ ಆಗ್ಬೇಕು, ಆಮೇಲೆ ಶಲ್ಯ ರಾಜ ತಂಗಿನ ಮದುವಿನ ಮಾದ್ರಿನ ಮದುವೆ ಆಗ್ಬೇಕು. ಅವ ಅಡವಿಗೆ ಹೋಗಕ್ ಏನ್ ಕಾರಣ ಇತ್ತು? ಅಡವಿಗೆ ಹೋಗೋಕ್ಕಿಂತ ಮುನ್ನ ಯಾರ ರಾಜರನ್ನ ಗೆದ್ದ ಅವ್ರಣ್ಣಗ ಪಟ್ಟಗಟ್ಟಿ ಅವನಿಂದ ಯಾವ ರಾಜಕ್ಕ ದನ, ಅವ್ ಗೆದ್ದಂತ ದನ ಧಾನ್ಯಗಳನ್ನ ಯಾವ ರಾಜಕ್ಕ ದಾನ ಮಾಡಿಸಿದ. ಇವ್ ಹಂಗ ಹೊಂಟಾನ ಅಡವ್ಯಾಗ, ನಾಳೆ ಹೊಂಟಾನ ನೀವು ಸತ್ತು ಭಜನೆ ಮಾಡಾಕ. ಹೆಂಡ್ರ ಕರ್ಕೊಂಡು ಹೊಂಟಾನ ಪಾಂಡು ರಾಜ. ಮತ್ತೇನ್ ಅವನ್ ಹೆಂಡ್ರ ಕರ್ಕೊಂಡು ಹೋಗ್ಲಂಗ ನಿನ್ನ ಹೆಂಡ್ರ ಕರ್ಕೊಂಡು ಹೋಗ್ಬೇಕನ? ಹಂಗ ಆಡ್ಬೇಡ, ತಪ್ಪಕ್ಕತಿ. ಸಾರಾಂಶ ಇದ್ದಂಗ ಕೇಳ. ಮೊದಲನೇ ರಾತ್ರಿ ಮನಿಯಾಗ.